ಕ್ಷೇತ್ರಕ್ಕೆ ಪರಿಚಿತರಾದ ಮೂಡಬಿದ್ರಿದ ಹೋಟೆಲ್ ಉದ್ಯಮದ ಯಶಸ್ವಿನಿ ಗಲ್ಸೈನ Kambala ಕ್ಷೇತ್ರ ಎಲ್ಲ ತನ್ನನ್ನು ತೊಡಗಿಸೈನ ಅಂಚಿನ ಮೂಡಬಿದ್ರಿ ನ್ಯೂ ಪಡಿವಾಳ್ ಹಾರ್ದಿಕ ಹರ್ಷವರ್ಧನ ಪಡಿವಾಳರನ್ನ ಒಂದಿನ ನಂಬರ್ದ ಮೂಡಬಿದ್ರಿ ನ್ಯೂ ಪಡಿವಾಳ್ ಹಾರ್ದಿಕ ಹರ್ಷವರ್ಧನ ಪಡಿವಾಳರನ್ನ ರತ್ನ ನಂಬರ್ದಲ್ಲೂ ಕರೆಕ್ಟ್ ತಂದಲ್ಲ. ಅಶ್ವತ್ಪುರ ಶ್ರೀನಿವಾಸ್ ಗೌಡರ್ಲ ಮರೋಡಿ ಶ್ರೀಧರ್ ಲೈನ್ ಗಿರ್ಪುನಂಚಿನ ಓಟಗಾರನಾಗಲು. ನಮ್ಮಡಪ್ಪ ತಾಲೂಕ್ ಪಂಚಾಯತ್ ಸದಸ್ಯರೇನ ಸಚಿನ್ ಅಡಪ ಕಂಬಳೋತ್ಸವ ಪಾಲ್ ಪಡೆಯುವಂದಲ್ಲೇರು. ಒಬ್ಬ ವಾಲಿಬಾಲ್ ಕ್ರೀಡಾಪಟುವಾದ ಇಪ್ಪುನಂಚಿನ ಸಂದೀಪ್ ಶೆಟ್ರೆ ನಮ್ಮನ ಕಂಬಳೋತ್ಸವ ಪಾಲ್ ಪಡೆಯುವಂದಲ್ಲೇರು. ಎಲ್ಲ ಯಜಮಾನರಿಗೆ ಗೌರವ ಅರ್ಪಣೆ ಮಾಡ್ತದೆ, ಪ್ರೀತಿಪೂರ್ವಕವಾದ ಸ್ವಾಗತನ ಬಯಸುವಂದಲ್ಲೇರು.
ಶ್ರವಣ್ ಉಮೇಶ್ ಶೆಟ್ಟರ ಬಲದ ಮಲ್ಲ ರಡ್ಡ ನಂಬರ್ ತರಲು.
ಮಾಣಿ ಸಾಗುವ ಮನೆ ಶ್ರವಣ್ ಉಮೇಶ್ ಶೆಟ್ಟನ ಒಂದನೇ ನಂಬರ್ದ ಬಲದವಲ್ಲ, ಎರಡನೇ ನಂಬರ್ದ ಪತ್ಲೆ ಪತ್ತೆರ ಪತ್ತೆ.
ಮಲ್ಲ
ಆ ಕರ್ನಿರ ಬೈಲು ಮನೆ ಹಣ್ಣು ಕುಟ್ಟಿ ಶೆಟ್ಟರ ಬಲದ ಮಲ್ಲ. ಕರ್ನಿರ ಬೈಲು ಮನೆ ಹಣ್ಣು ಕುಟ್ಟಿ ಶೆಟ್ಟನ.
ಶೇಖರ ಎ ಶೆಟ್ಟರನ ಬಲ್ಲದ ಮಲ್ಲ.
ಮಾಳ ಆನಂದ ನಿಲಯ ಶೇಖರ ಎ ಶೆಟ್ರನ ಬಲ್ಲ ಮಲ್ಲಿರ್ಲು. ಮಾಳ ಮಾಳ ಆನಂದ ನಿಲಯ ಶೇಖರ್ ಎ ಶೆಟ್ರ. ಪತ್ಲೆ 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 ಇಂಚು ಬರ ಬಿಡು ಅಂಚೆ ಹೊತ್ತುಣ್ಣಿ.
ಬಲ್ಲದ ಮಲ್ಲರ್ಲು.
ಪಳ್ಳಿ ದೊಡ್ಡ ಮನೆ ಬಲ್ಲದ ಮಲ್ಲ. ಪಳ್ಳಿ ದೊಡ್ಡ ಮನೆ ಬಲ್ಲದ ಮಲ್ಲೇರು.
ಸುಕುಮಾರ್ ಶೆಟ್ಟರನ ಬಲ್ಲದ ಮಲ್ಲ ಒಂಜ ನಂಬರ್ ತರಲು.
ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ್ನ ಒಂದಿನ ನಂಬರ್ದ ಬಲ್ಲ ಮಲ್ಲ. ಕೊಳಚೂರು ಎ
ಕೊಂಡಟ್ಟು ಸುಕುಮಾರ್ ಶೆಟ್ಟರನ ಬಲ್ಲದ ಮಲ್ಲ ರಡ್ಡ ನಂಬರ್ ತರಲು.
ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ದ ಬಲ್ಲ ಮಲ್ಲ. ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ್ನ ಬಿ. ಮಾತ ಎರಡನೇ ಯಜಮಾನರಲ್ಲಿ ದಯದಿದ್ದು ಗಮನಿಸೋಡು.
ಜೀವೇಂದ್ರ ಬಲ್ಲಾಳನ ಬಲ್ಲದ ಮಲ್ಲ.
ಬಾರಾಡಿ ಬೀಡು ಡಾಕ್ಟರ್ ಜೀವಂತರ ಬಲ್ಲಾಳರನ್ನ ಬಲ್ಲದ ಮಲ್ಲರು. ಬಾರಾಡಿ ಬಾರಾಡಿ ಬೀಡು ಡಾಕ್ಟರ್ ಜೀವಂದರ ಬಲ್ಲಾಳ್ರೇನ ಆ ಬತ್ಲೆ ಪತ್ಲೆ ಆಬಂಡ ಬತ್ಲೆ ಈಗ ಪತ್ತು ನೀರ್ ದಾಡಿ ಬನ್ನಿ.
ಕೊಳಕ್ಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಡನ ಬಲ್ಲದ ಮಲ್ಲ.
ಕೊಳಕ್ಕೆ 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 ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರನ್ನ ಬಲ್ಲ ಮಲ್ಲರ್ಲು.
ಕಾಂತಮಂಗಲ ಸಂದೀಪ್ ಕುಮಾರನ ಬಲ್ಲದ ಮಲ್ಲ.
ಸುಳ್ಯಕಾಂತ ಮಂಗಲ ಸಂದೀಪ್ ಕುಮಾರ್ನ ಬಲ್ಲ ಮಲ್ಲ. ಸುಳ್ಯ ಸುಳ್ಯ ಕಾಂತಮಂಗಲ ಸಂದೀಪ್ ಕುಮಾರ್.
ಪದವ್ ಕಾನಡ್ಕ ಫ್ರಾನ್ಸ್ ಡಿಸೋಜನ್ನ ಬಲ್ಲದ ಮಲ್ಲ ಒಂಜ ನಂಬರ್ ಚಾನ್ಸ್ ಇರ್ಲು. ಕರೆಕ್ಟ್ ತಯಾರ.
ಮಲ್ಲೂರು ದಿವಿನ್ ಪ್ರಸಾದ್ ಶರತ್ ಕುಮಾರ್ ಶೆಟ್ಟರ್ನ ಬಲ್ಲದ ಮಲ್ಲ. ಮಲ್ಲೂರು ದಿವಿನ್ ಪ್ರಸಾದ್ ಶರತ್ ಕುಮಾರ್ ಶೆಟ್ಟರ್. ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ಲೇವಿ ಡಿಸೋಜರ್ನ ಒಂಜಿ ನಂಬರ್ದ ಚಾನ್ಸ್ ಇರ್ಲು ಸಂಕುಪೂಜೆ ಕರೆಕ್ಟ್ ತಯಾರೋದಲ್ಲ. ಕರಿನ ವರ್ಷ ಮುಲ್ತ ಕಂಬಳಡು ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ಲೇವಿ ಡಿಸೋಜರ್ ಒಂಜನೇ ಬುಕ್ಕ ರಡ್ಡನೆ ಬಹುಮಾನ ಪಡೆತನ.
ಪದವು ಕಾನಡ್ಕ ಫ್ರಾನ್ಸಿಸ್ ಪ್ಲೇವಿ ಡಿಸೋಜರ್ನ ಬಲ್ಲದ ಮಲ್ಲ ಒಂಜ ನಂಬರ್ದ ಚಾನ್ಸರ್ಲು.
ಪದವು ಕಾನಡ್ಕ ಫ್ರಾನ್ಸಿಸ್ ಪ್ಲೇವಿ ಡಿಸೋಜರ್ನ ಒಂಜನೇ ನಂಬರ್ದ ಬಲ್ಲ ಮಲ್ಲ 13:25.
Hold me close till I get up. Time is barely on our side.